ಸಂಬಂಧಗಳನ್ನು ಬೆಸೆಯೋ, ಜೊತೆಗೂಡಿ ನಡೆಸೋ ಹಬ್ಬ ಅದುವೇ Ganesha ಹಬ್ಬ. ಜಾತಿ ಭೇದ ಭಾವ ಇಲ್ಲದೆ ಆಚರಿಸೋ ಹಬ್ಬ. ನಮಸ್ಕಾರ, ಇದು ನಿಮ್ಮ Tharle Thimma. ನಮ್ಮ area Ganesha ಕೇಳೋಕ್ಕೆಷ್ಟು ಚಂದ ಅಲ್ವಾ? ಮನೆ ಮನೆ ಜನರು ಮನ ಮನಗಳು ಸೇರಿ ನಡೆಸೋ ಈ ಹಬ್ಬ. ದಿನಾಲೂ ಕೆಲಸ, ಓದು ಅಂತ ಬ್ಯುಸಿ ಇರೋ ಜನಗಳನ್ನ ಒಟ್ಟಿಗೆ ಸೇರಿಸೋ ಈ ಆಚರಣೆ ದೊಡ್ಡಸ್ತಿಕೆ, ಸಿರಿವಂತಿಕೆ ಎಲ್ಲ ಬಿಟ್ಟು ಮಕ್ಕಳ ಜೊತೆ ಮಕ್ಕಳಾಗಿ, ದೊಡ್ಡವ್ರ ಜೊತೆ ದೊಡ್ಡವರಾಗಿ ಎಲ್ಲರೂ ಕೂಡಿ ಮಾಡುವ ಹಬ್ಬ ಇದು. ಈ ಸ್ಟೋರಿ ಸ್ಟಾರ್ಟ್ ಆಗೋದು ಪೆಂಡಲ್ ಹಾಕೋದ್ರಿಂದ. ಪೆಂಡಲ್ಗೆ ಒಂದು ಡೆಕೋರೇಷನು, ಡೆಕೋರೇಷನ್ ಆದಮೇಲೆ ಸ್ವಲ್ಪ ಪ್ರಿಪ್ರೇಷನು, ಆಮೇಲೆ ರೆಡಿ Ganesha ತರೋ ಸೆಲೆಬ್ರೇಷನು. ಬುಕ್ಕಿಂಗ್ ಮಾಡಿರೋ Ganesha ತರೋ ಈ ಪ್ರೊಸೆಸ್ಸೇ ಚಂದ. ಬಾಸ್ಗೆ ಒಂದು ಮಿನಿ ಪೂಜೆ, ಪೂಜೆ ಆದಮೇಲೆ ನಾವು Ganesha ನೋಡಬಾರ್ದು ಅಂತನೋ, Ganesha ನಮ್ಮನ್ನು ನೋಡಬಾರ್ದು ಅಂತನೋ ಮುಖದ ಮೇಲೆ ಒಂದು ಟವಲು. ಶುರುವಾಗುತ್ತೆ ಕಣ್ರಿ ಅಂಗಡಿಯಿಂದ ಪೆಂಡಲ್ ಗಂಟ ಜರ್ನಿ. ನೋಡ್ ನೋಡ್ತಾ ಇದ್ದಂಗೆ Ganesha ಅವರ ಆಸ್ಥಾನಕ್ಕೆ ಬಂದು ಸೇರ್ತಾರೆ. ಚಂದ ಇರೋ ಮಹಾರಾಜನ್ಗೆ ಅಲಂಕಾರ, ಅದ್ದೂರಿಯಿಂದ ಪೂಜೆ, ಬೆಳಗಿಂದ ಮಧ್ಯಾಹ್ನ ಗಂಟ ಗಣೇಶನ ಹಾಡುಗಳು, ಸಂಜೆ ಆಯ್ತಾ ಆಯ್ತಾ ಇದ್ದಂಗೆ ಫಿಲಮ್ ಸಾಂಗ್ಗಳು, ಹುಡುಗರ ಕ್ವಾಟ್ಲೆಗಳು, ಆಂಟಿದಿರ್ ಮಾತುಗಳು, ಅಂಕಲ್ ಅವರ ಭಾಷಣಗಳು, ಅಲ್ಲಿ ಇಲ್ಲಿ ಪುಟಾಣಿ ಮಕ್ಕಳುಗಳ ಓಡಾಟಗಳು, ಮೂರು ದಿವಸದ ಈವೆಂಟ್ಗಳು, ಸ್ಪೂನಲ್ಲಿ ನಿಂಬೆಹಣ್ಣುಗಳು, ಅವರ ಇವರ ಅನ್ನೋ ಪಾಸಿಂಗ್ the ಬಾಲ್ಗಳು, ಸ್ಟಾಪ್ ಆದಮೇಲೆ ಸ್ವಲ್ಪ ಕ್ವಾಟ್ಲೆ ಟಾಸ್ಕ್ಗಳು, ಮ್ಯೂಸಿಕ್ ಚೇರ್ಗಳು, ಒಟ್ಟಿನಲ್ಲಿ ಫುಲ್ಲು ಜಾಲಿ ಜಾಲಿ, ಎಲ್ಲ ಜಾಲಿ. ವಿನ್ ಆದವ್ರಿಗೆ ಗಿಫ್ಟ್ಗಳು, ಸೋತರಿಗೆ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ಗಳು, ಗೆಸ್ಟ್ಗಳಿಗೆ ಸನ್ಮಾನಗಳು, ಮೈಕ್ ಇಟ್ಕೊಂಡು ಜನರಿಗೆ ಕೊಡೋ ತರಲೆ ರೋದನೆಗಳು, ಅಂಕಲ್ ಆಂಟಿ ಡ್ಯಾನ್ಸ್ಗಳು, ನನಗೇನು ಸಿಕ್ಕಿಲ್ಲ ಅನ್ನೋ ಕೋಆರ್ಡಿನೇಟರ್ಸ್ಗಳು, ಗ್ಯಾಪ್ ಗ್ಯಾಪಲ್ಲಿ ಲೈನ್ ಹಾಕೋ ಹುಡುಗರುಗಳು, ಪ್ರತಿದಿನವೇ ಪ್ರಸಾದ ಜೊತೆ ಭೋಜನಗಳು. ಗಳುವಲೆ ಮುಗಿತು ಈ ಮಾತುಗಳು, ಇಲ್ಲಿಗೆ ಮುಕ್ತಾಯವಾಯಿತು ಎರಡು ದಿನಗಳು. ನೋಡ್ ನೋಡ್ತಿದ್ದಂಗೆ ಬಂತು ಮೂರನೇ ದಿನ. ಈ ದಿನ ಮಕ್ಕಳಿಗೆ ಬೇಜಾರು, ಕಾರಣ ಗಣೇಶನ ಬಿಡ್ತೀವಿ ಅಂತ. ಬಾಸ್ಗೆ ದೊಡ್ಡದಾಗೊಂದು ಪೂಜೆ, area ಫುಲ್ ಮೆರವಣಿಗೆ, ರೋಡಲ್ಲಿ ಪಟಾಕಿ, ಬ್ಯಾಂಡು, ಸ್ಪೀಕರಲ್ಲಿ ದೊಡ್ಡದಾಗೊಂದು ಸೌಂಡು, ಬೈಕ್ ರ್ಯಾಲಿ, ಗಣೇಶನಿಗೆ ಬಾಡಿಗಾರ್ಡ್, ಬೈಕ್ ಹಾರ್ನ್ ಮಾಡ್ತಾ ಬಾಸ್ನ ಬಿಡೋಕೆ ಎಲ್ಲ ಸಿದ್ಧತೆ. ಗೌರ್ಮೆಂಟ್ ಮಾಡಿರೋ ಪಾಂಡಲ್ಲಿ ಒಂದು ಕೊನೆ ಪೂಜೆ, ಜೋರಾದ ಜೈಕಾರ ಹೇಳ್ತಾ ಬಾಸ್ನ ಕಳ್ಸ್ಕೊಟ್ಬಿಡ್ತೀವಿ. ಕೆಲಸ ತಕ್ಷಣ ಮುಗ್ದಿಲ್ಲ, ಮತ್ತೆ ಶುರು ಆಗುತ್ತೆ ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಮಾತುಕತೆ. ಇಲ್ಲಿಗೆ ಮುಕ್ತಾಯವಾಗುತ್ತೆ ನಮ್ಮ area Ganesha ಉತ್ಸವ. ಪ್ರತಿಯೊಂದು ಮುಕ್ತಾಯಕ್ಕೆ ಹೊಸ ಶುರು ಇದ್ದೇ ಇರುತ್ತೆ. ಮತ್ತೆ ಮುಂದಿನ ವರ್ಷ ಮತ್ತೆ ಅದ್ಧೂರಿಯಾಗಿ ನಮ್ಮ area ಗಣೇಶೋತ್ಸವ ನಡೆದೇ ನಡೆಯುತ್ತೆ. Until then, bye, signing off, take care. ಇದು ನಿಮ್ಮ ಪ್ರೀತಿಯ Tharle Thimma ಅಲಿಯಾಸ್ ಯಶವಂತ್ ಗೌಡ.